ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
ಬೆಳಗಿನ ಶುಭೋದಯ, good morning vlogs.
ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮ. ಏನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ಮ. ಹೋಗು ಮಮ್ಮನ ಜೊತೆ ರೆಡಿ ಆಗು. ಸೊ ಈಗ ನೋಡ್ರಿ, ನಾ ಏನು ಮಾಡಿದಂದ್ರೆ ಉಪ್ಪಿಟ್ಟು ಮಾಡ್ಕೊಂಡಿನಿ, ಚಾ ಮಾಡ್ಕೊಂಡು ವಾಪಸ್ ಅವ್ರು ಉಪ್ಪಿಟ್ಟು ಬೇಕಂದ್ರು ಅದಕ್ಕೆ ಅವ್ರ ಫ್ರೆಂಡ್ಸ್ಗಳು ಚಂದ ಇರ್ತದ. ಮತ್ತೆ ವಾಪಸ್ ಉಪ್ಪಿಟ್ಟು ಮಾ- ಉಪ್ಪಿಟ್ಟು ಮಾಡ್ಕೊಂಡಿನಿ. ಮತ್ತಂದ್ರೆ ಎಲ್ಲ ಉಸುಳಿ ಪಲ್ಯ ಮಾಡ್ಕೋಬೇಕಂತ ಕೇಸಿನ ನೋಡ್ರಿ, ಎಲ್ಲ ಹೋಗ್ಕೊಂಡು ಮಾಡ್ಕೊಂಡು ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಚಪಾತಿ ಹಿಟ್ಟದ ಎಲ್ಲದ. ಈಗ ಈ ಬಡ ಬಡ ಅಣ್ಣದವ್ರಿಗೆ ಈಗ ರೆಡಿ ಮಾಡ್ಕೇಸ ಅವ್ರಿಗೆ ಸ್ಕೂಲಿಗೆ ಕಳ್ಸ್ಬೇಕು. ಅವ್ರಿಬ್ರು ಮೈ ತೊಗೊಂಡ್ರೆ ಡ್ರೆಸ್ ಹಾಕೊಳತ್ತಾರ. ಇವರಿಗೆಲ್ಲ ನಾಷ್ಟದು ಹಾಕಿದ ಇದು ಫಸ್ಟ್ ಪಾಣೆ ಹೊಡೆದ್ರೆ ಇಬ್ರಿಗೆ ನಾಷ್ಟ ಹಾಕ್ಕೊಡ್ತೀನಿ ಬಡ ಬಡ. ಎಣ್ಣೆದಾಗ ಸಾಸ್ವಿ, ಜೀರಿಗೆ, ಕರಿಬೇವು ಹಾಕಿಸಿಂದ ಪಾಣೆ ಹೊಡ್ಕೊಂಡು ಆಮ್ಯಾಗ ಈಗ ಏನು ಮಾಡೀನಿ ಅಂದ್ರೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎರಡು ಹಾಕೊಂಡ್ಬಿಟ್ಟಿನಿ ನೋಡ್ರಿ. ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಅರ್ಶಿನ ಪೌಡ್ರ್ ಹಾಕ್ಲಕತ್ತೀನಿ, ಮತ್ತಂದ್ರೆ ಉಪ್ಪು ಹಾಕೊಲತ್ತೀನಿ. ಮತ್ತೇನು ಜಾಸ್ತಿ ಯಾವುದು ಮಸಾಲಿನ ಏನು ಹಾಕೊಂಗಿಲ್ಲ ಇದ್ರಾಗ. ಈಗ ಇವೆರಡು ಹಾಕೊಂಡು ಕೇಸಿಂದ ಈಗ ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ತೀನಿ ನೋಡ್ರಿ ಇದ್ರಾಗ. ನನಗೆ ಆ ಕಡೆ ನೋಡೋದು ಈ ಕಡೆ ನೋಡೋದು ಗಡ್ಬಡದಾಗ ವಿಡಿಯೋ ಮಾಡೋಕ್ಕೆ ಬರಲ್ಲ ಆಗ್ಯದ ನೋಡ್ರಿ. ನಂಗೆ ಟ್ರೈಪೋಡ್ ಒಂದು ತೊಗೊಂಬರ್ಬೇಕಾಗ್ತದೆ. ಇನ್ನು ಅವನ ಕೈಯಾಗ ಹಿಡ್ ಮಾಡೋದು ಹೆಚ್ಚಲಾಗ್ತದಲ್ಲ. ಉಳ್ಳಾಗಡ್ಡಿನೂ ಫ್ರೈ ಆಯ್ತಾರೆ. ಇದ್ರಾಗ ಈಗ ನಾ ಕೊತ್ತಂಬರಿ ಮತ್ತಂದ್ರೆ ಟಮಟೆ ಹಾಕೀನಿ ನೋಡ್ರಿ. ಈಗ ಇದ್ರ ಜೊತೆ ಜೊತೆನೇ ನಾ ಏನು ಮಾಡ್ತೀನಿ ಅಂದ್ರೆ ಇದಿಷ್ಟು ಈಗ ಉಸುಳಿನೂ ಹಾಕೊಂಡ್ಬಿಡ್ತೀನಿ. ಇದ್ರಾಗ ಒಂದು ಸ್ವಲ್ಪ ನೀರವ ಹಾಕೋತೀನಿ ಅಂದ್ರೆ ನೋಡ್ರಿ. ಈಗ ಬ್ಯಾಳಿ ಹಾಕ್ಬಿಟ್ಟಿನಿ ಚಂದನತ್ತ. ಈಗ ಇದಕ್ಕೆ ತಿರುಗಿಸ್ಕೊಳಕತ್ತೀನಿ. ಇದು ನೀರು ಆಣತ್ತನ ಏನು ಮಾಡಮ್ಮಿ, ಇದಕ್ಕೆ ಸ್ವಲ್ಪ ಉಮ್ಗಾಯಿಸ್ಕೊಂಬ್ರಿ ಒಂದು ಐದು ನಿಮಿಷ. ಆಮ್ಯಾಗ ಇದಕ್ಕೆ ಬಂದ್ ಮಾಡಿ ಚಪಾತಿ ಲಟಾಸ್ಕೋತೀನಿ ನೋಡ್ರಿ. ನಾ ಎಕ್ದಮ್ ಬಡ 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 ನಡೆದ ನೋಡ್ರಿ ಕೆಲಸಗಳು. ಅವ್ರಿಗೆ ಉಪ್ಪಿಟ್ಟು ಹಾಕ್ಕೊಟ್ಟೇನಿ, ಈಗ ತಿಲ್ಲತ್ತಾರ, ತೋರಿಸ್ತೀನಿ ಅಂದ್ರಿ ನಿಮಗೆ.
Bye guys.
ಈಗ ನೋಡ್ರಿ, ಇಬ್ರು ಅಣ್ಣದವ್ರು ರೆಡಿ ಆಗ್ಯಾರ. ಇವ ನಾಷ್ಟ ಮಾಡ್ತಾನೆ, ಇನ್ನ ಇವ್ನು ಲೇಟ್ ಅದ, ಇವ್ನ ಆಮ್ಯಾಗ ಮಾಡ್ತೀನಿ ಅಲ್ಲಕತ್ತಾನ. ಈಗ ನಾ ಏನ್ ಮಾಡ್ತೀನಿ, ಬಡಬಡೆಗೆ ಚಪಾತಿ ಲಟಾಸ್ಕೊತೀನಿ. ನೀನು ಒಂಜ ನಾಷ್ಟ ಮಾಡ್ ಮಾಮ, ಓಕೆನಾ? ಏನು ಒಲ್ಲಲ್ಲಕತ್ತ ನೋಡ್ರಿ, ಅಷ್ಟೇ ಹಂಗೆ ಹೋಗ್ತೀನಲ್ಲತನ. ಏನ್ರ ತಿಂದೋಗು, ಬಡಬಡೆಗೆ ಚಪಾತಿ ಲಟಾಸ್ಕೊತೀನಿ. ನೀರ್ನು ಒಂದ್ ಮತ್ತ ಮೋಟ್ರನು ಚಾಲು ಮಾಡೀನಿ. ಈಗ ಏನ್ ಮಾಡ್ತೀನಿ ಅಂದ್ರೆ ಪಲ್ಯನೂ ರೆಡಿ ಆಗ್ಯದ. ಈಗ ಏನ್ ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಚಪಾತಿ ಲಟಾಸ್ಕೊತೀನಿ. ನಾನ್ ಸ್ಟಾಪ್ ಕೆಲಸ ಅವ್ರಿಬ್ರಿಗೆ ರೆಡಿನೂ ಮಾಡೋದು, ವಿಧಿ ಕಡೆ ನೋಡೋದು, ಆ ಕಡೆ ಈ ಕಡೆ ಎರಡು ಕಡೆಗೆ ಆಲಕತ್ತದ. ಪಪ್ಪನೂ ಹೋಗ್ಬಿಟ್ರು ಆಫೀಸ್ಗೆ. ಹಿಂಗದ ನೋಡ್ರಿ.
ಮಮ್ಮಿ ಚಪಾತಿ ಮಾಡತಾಳ.
ಹ್ಮ್ ಈಗ ಬಡ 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 ಈಗ ಚಪಾತಿ ಮಾಡ್ಕೊಲಕತ್ತೀನಿ ನೋಡ್ರಿ. ಯಾಕಂದ್ರೆ ಚಿಕ್ಕುಣೊಂದು ವ್ಯಾನ್ ಬರ್ತದ ಈಗ. ಆಲ್ರೆಡಿ ಏಳು ಇಪ್ಪತ್ತೈತಿ ಟೈಮ್. ಇನ್ನೊಂದು ಹತ್ತು ಹದಿನೈದು ನಿಮಿಷ ವ್ಯಾನ್ ಬರ್ತದ. ನಾಷ್ಟ ಮಾಡಕತ್ತ ನೋಡ್ರಿ. ಈಗ ಚಪಾತಿ ಪಲ್ಯ ಎರಡು ಓಣಿ ಕಟ್ಟಿಂದ ಈಗ ಮಿಕ್ಕೋಣ ಆಗೋಸ್ಕರ ಈಗ ಬಡ ಬಡ ಲಟಾಸ್ಲಕತ್ತೀನಿ ನೋಡ್ರಿ. ಇದಕ್ಕೆ ಚಿಕ್ಕು ಟಿಫಿನ್ ಅದ ನೋಡ್ರಿ ಇದು. ನೋಡ್ರಿ, ಈಗ ನಮ್ದು ಅಡ್ಗೆ ರೆಡಿ ಐತೆ ನೋಡ್ರಿ. ಚಪಾತಿನೂ ಮಾಡ್ಕೊಂಬಿಟ್ಟ ಇಷ್ಟು, ಮತ್ತಂದ್ರೆ ಈಗ ಪಲ್ಯನೂ ಮಾಡ್ಕೊಂಬಿಟ್ಟಿನಿ, ಉಪ್ಪಿಟ್ಟನು ಮಾಡ್ಕೊಂಬಿಟ್ಟಿನಿ. ಈಗ ಫೈನಲಿ ನಮ್ಮ ಅಣ್ಣ ಹೋಗ್ಬಿಟ್ಟ ನೋಡ್ರಿ ಸ್ಕೂಲಿಗೆ. ಚಿಕ್ಕು ಹೋಗ್ಯಾನ, ಮಿಕ್ಕು ಪಾಪು ಇಬ್ರು ಬಿಡ್ಲಿಕ್ಕೆ ಹೋಗ್ಯಾರ ನೋಡ್ರಿ ಅವನಿಗೆ. ನಮ್ದೆಲ್ಲ ಅಡಿಗೆ ಅಡಿಗೆ ರೆಡಿ ಆಗ್ಯದ. ಈಗ ಅವನಿಗೆ ಒಂದು ಸ್ವಲ್ಪ ನಾಷ್ಟ ಮಾಡಿಸಿ ಅವನಿಗೂ ಟಿಫಿನ್ ಕಟ್ಟಿ ಸ್ಕೂಲಿಗೆ ಕಳ್ಸ್ಕೊಡ್ತೀನಿ ನೋಡ್ರಿ. ನಾ ಈಗ ಕೆಲಸ ಮಾಡ್ಕೋತೀನಿ. ಎಲ್ಲ ಬಟ್ಟೆ ಎಲ್ಲ ಚಂದ ಮಾಡಿ ಚಿಟ್ಬಿಟ್ಟಿದ್ದಾರೆ. ರಾತ್ರಿ ತೊಗೊಂಬಂದು ಕಿಲೋ ಕಟ್ಟಾರ. ಇವಿಷ್ಟು ಈಗ ಮರ್ಚ್ ಕೇಸಿನ ಇಟ್ಟು ಈಗ ಬಡ ಬಡ ಎಲ್ಲ ಕಸನೂ ಗುಡಿಸ್ಕೊತೀನಿ, ಫ್ರೆಶ್ ಅಪ್ನು ಆಗ್ಬಿಡ್ತೀನಿ ನೋಡ್ರಿ. ಅವ್ರಿಬ್ರು ಹೊಂಟಾರ ಅಂತ ಅಣ್ಣದವ್ರು ಭೀ. ಬೆಳಗ್ಗೆ ನೋಡ್ರಿ ಇಷ್ಟು ಹೆಕ್ಟಿಕ್, ಇಷ್ಟೊಂದು ಬ್ಯುಸಿ ಬ್ಯುಸಿ, ಅಪ್ಪ ಸಾಕಾಯ್ತು ನನಗೆ. ಅವಾಗೇ ಎದ್ದೀನಿ ರೀ, ಒಂದು ಆರಕ್ಕೆ ಎದ್ದೀನಿ ನೋಡ್ರಿ ನಾವು.
ಫೈನಲಿ ಈಗ ಒಂದು ಸ್ವಲ್ಪ ಕುಂತೀನಿ. ಈಗ ಕುಂತ್ಕೇಸಿಂದ್ರ ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಮಿಕ್ಕಣ ಬಂದ್ಬೇಕ ಇದಿಷ್ಟು ಬಡ ಬಡ ಇದಿಷ್ಟು ಚಂದ ಕಸ ಗಿಸ ಗುಡಿಸ್ಕೊಂಡು ಬಟ್ಟೆ ಎಲ್ಲ ಒತ್ತಡ ಸೆಟ್ ಮಾಡಿ ನಾನು ಒಂದು ಸ್ವಲ್ಪ ಚಹಾ ಕುಡಿತೀನಿ. ಅಂದ್ರೆ ಫಸ್ಟ್ ಒಂದು ಜೊತೆ ಪಾಪು ಬಂದ್ಬೇಕು ಒಂದಿಷ್ಟು ಫಸ್ಟ್ ಚಹಾ ಕುಡ್ದೆ ಆಮೇಲೆ ಕೆಲಸ ಮಾಡ್ಕೊಲೇನಂತ ನನ್ನ ಪ್ಲ್ಯಾನ್ ಅದ. ನೋಡ್ತೀನಿ ರೀ, ಏನಾರ ಮಾಡ್ತೀನಿ. ಫುಲ್ ಸುಸ್ತಾಯ್ತು ನೋಡಿ ನನಗಾರ. ವಿಡಿಯೋನು ಎಡಿಟಿಂಗ್ ಮಾಡ್ಕೋಬೇಕು ಸ್ವಲ್ಪ, ಅದನ್ನು ಪಬ್ಲಿಷ್ ಮಾಡ್ಕೋಬೇಕು, ಅದನ್ನು ಕೆಲಸ ಮುಗಿಸ್ಕೋತೀನಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನಿಸ್ಲತ್ತದ ನೀವೆಲ್ಲರೂ ಹೇಳಿ. ನೀವು ಕಮೆಂಟ್ ಸೆಕ್ಷನ್ನ ಏನೋ ಆಫ್ ಮಾಡಕತ್ತಿಲ್ರಿ ತಂತಾನೆ ಯೂಟ್ಯೂಬ್ ಕಡೆ ನಿಂತು ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಲಕತ್ತದ. ನನಗೇನೋ ಪ್ರಾಬ್ಲಮ್ ಇಲ್ಲ, ನೀವು ಒಳ್ಳೆ ಕಮೆಂಟ್ರ ಹಾಕ್ರಿ, ಎಂಥ ಕಮೆಂಟ್ರ ಹಾಕ್ರಿ. ನೋಡಿ ಕಮೆಂಟ್ ನಿಂತ ಇದು ಏನಂತ ಜಾದ ಕಮೆಂಟ್ ಜಾದ ಇಂಪಾರ್ಟೆಂಟ್ ಇಲ್ಲರಿ. ನಮ್ಮ ಮನಸ್ಸ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅದ ನೋಡ್ರಿ, ಅದು ಭಾಳ ಇಂಪಾರ್ಟೆಂಟ್ ಅದ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಹಿಂಗದ ನೋಡ್ರಿ. ನಿಮ್ಮೆಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರತ್ತ. ನಿಮ್ಗೆ ಇಷ್ಟ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ನಾ ಏನು ಜಾಸ್ತಿ ಏನು ಫೋರ್ಸ್ ಏನು ಮಾಡೋಕ್ಕೆ ಹೋಗಂಗಿಲ್ಲ. ಬರೀತೀನಿ ಬ್ಲಾಗ್ ಮತ್ತೆ ಏನೇನು ಆಗ್ತದೆ ಏನೇನಿಲ್ಲ ಮುಂದುವರ್ಸಮ್. ಈಗ ನಾನು ಮಿಕ್ಕಣ ಕಲ್ತ್ಗೆಸಿನ ನೋಡ್ರಿ ಚಾ ಬಿಡ ತಿಲ್ಲತ್ತೀವಿ. ನೀನು ಎಷ್ಟು ಖುಷಿ ಖುಷಿಲೇ ಹೋದ್ರೆ ಎಷ್ಟು ಎಷ್ಟೊಂದ್ರೆ ಫುಲ್ ಏನು ಏನು ನಾವೇ ಸ್ಕೂಲಿಗೆ ಹೋಗ್ಲಕತ್ತಂಗೆ ಹೋದರಿ. ಇತ್ತು ಇಬ್ರು ಟಿಣಿಕೆ ಆಡ್ಕೋತ ಹೋಗ್ಲಕತ್ತಾರ ನೋಡ್ರಿ. ಹೋಮ್ವರ್ಕ್ ಕೊಟ್ಟಾರಲ್ರಿ ಬುಟ್ಟಿ ಬುಟ್ಟಿ ಹೋಮ್ವರ್ಕ. ಮಾರಿ ನೋಡ್ರಿ, ಮಾರಿ ಹೆಂಗಾಗ್ಯದ, ಇವತ್ತಿನ ಖುಷಿ ಹೆಂಗದ ನೋಡ್ರಿ. ನಾಷ್ಟ ಮಾಡುವನ ಈಗ ಅವ ಉಪ್ಪಿಟ್ಟು ಮಾಡಿಸ್ಕೊಂಡಾನ್ರಿ. ಮತ್ತು ಅವ್ನಿಗೆ ಉಪ್ಪಿಟ್ಟ ಮತ್ತಂದ್ರೆ ಚಪಾತಿ ಮತ್ತಂದ್ರೆ ಏನಂತ ಉಸಳಿ ಪಲ್ಯ ಎಲ್ಲ ಮಾಡಿ ಅವ್ನಿಗೆ ಕಟ್ಕೊಟ್ಟೀನಿ. ಅವ್ನು ತಿನ್ನು ಹೋದನು ತೊಗೊಂಡು ಹೋದನು. ಈ ಸಾಬ್ ಅಂದ್ರೆ ಏನು ನಾ ಉಪ್ಪಿಟ್ಟು ಬರಲ್ಲ, ನಾ ಏನೂ ತಿನ್ನಲ್ಲ, ನಾ ಏನೂ ಕುಡಿಯಲ್ಲ, ನಾ ಹಾಲು ತಿನ್ನಲ್ಲ, ಏನೂ ತಿನ್ನಲ್ಲ, ಚಾಕೋಸ್ನು ತಿನ್ನಲ್ಲ ಮಾಡ್ಕೋತ ಕೂತನು. ಈಗ ಜಬರ್ದಸ್ತಿ ನಿಂತೊಂದು ಚಾ ಬ್ರೆಡ್ ತಿನ್ನು ಅವನಿಗೆ ನೆಗಡಿ ಆದಂಗೆ ಆಗ್ಯದ, ನಿಮ್ಮ ಮುಂಜಾನೆ ಮೈ ತೊಕೊಲತ್ತಾರಲ್ಲ. ಸೊ ಈಗ ಒಂದು ಸ್ವಲ್ಪ ಗರಂ ಗರಂ ಚಾ ಮತ್ತಂದ್ರೆ ಅವ್ನಿಗೆ ಬ್ರೆಡ್ ಕೊಟ್ಟು ತಿನ್ನಲಕ್ಕಂತ. ಈಗ ಒಂದು ಟಿಫಿನ್ ಮಾಡಿ ಪ್ಯಾಕ್ ಮಾಡಿಟ್ಟು ಅವ್ನಿಗೆ ಎರಡು ಚಪಾತಿ ಪಲ್ಯ ಪ್ಯಾಕ್ ಮಾಡಿ ಇಷ್ಟು ತಿನ್ನು ನೋಡಿ ಏನು ಹೇಳತ್ತೀನಿ. ಹಾಂ ಅವ್ರದವ್ರು ರೆಡಿ ಆಗ್ಯಾರ ನೋಡಿ, ಎಷ್ಟು ಚಂದ ರೆಡಿ ಆಗ್ಯಾರ ನೋಡ್ರಿ ಅವ್ರಾಗ. ನಾ ಬಟ್ಟೆ ಎಷ್ಟು ಹಾಕ್ದ ಎಲ್ಲ ತಲೆ ಒರ್ದ ತಲೆ ಹಿಗ್ದ ಆಯ್ತು. ಆಮ್ಯಾಗ ಅವ ಎಲ್ಲ ಕೆಡಿಸ್ಕೊಂಡ್ಬಿಟ್ಟ ನೋಡ್ರಾಗ. ಹೆಂಗೆ ಮಾಡ್ಕೊಂಡ ಶೀನ ಶೀಲತ್ತನ ಮಾರಿ ಒರೆಸ್ಕೋದೆ ಒರೆಸ್ಕೊಲತ್ತನ. ಅವಂದಿ ಐತಿಗೆ ಟೈಮ್ ಬರ್ತದ, ಅವಂದಿಗೆ ಎಂಟು ಅಲ್ಲತ್ತದ, ಅವನು ಹೋತಾನ ಈಗ ಎಂಟು ಹತ್ತಕ್ಕೆ ಹೋತಾನವ. ಈಗ ಅಣ್ಣಂದೀಗ ಚಾ ಅದು ಕುಡಿಯೋದೈತ್ರಿ. ವಾಪಸ್ಸೇ ಮತ್ತೆ ರೆಡಿ ಮಾಡತ್ತೀನಿ ನೋಡ್ರಿ. ಅವಾಗೆ ರೆಡಿ ಮಾಡೀನ್ರಿ, ಮತ್ತೆ ರೆಡಿ ಮಾಡೋಣ ಎರಡೆರಡು ಸಲ ಡಬಲ್ ಡಬಲ್ ಸಲ ಮಾಡಕ್ ನಡ್ದದ ನೋಡ್ರಿ. ಶೀನ್ ಬಂದ್ರೆ ಭೀ ಹ್ಯಾಂಗೆ ಶೀನ್ಬೇಕು ಹಿಂಗೀಗ ಅಂತ ಶೀನ್ಬೇಕು. ಹ್ಞೂ ಮತ್ತೆ ಹಿಂಗೆ ಹಿಂಗೆ ಮನ್ ಪಾಪು ಮಮ್ಮ ಆಟೋದಾಗಿದ್ದೀರ್ಬೇಕ ತುಂಬ ಚಲೇ ಮಾಡ್ದ ಧುಮ್ಮ ಚಲೆ ಮಾಡಿದ್ರೆ ಮೇಡಮ್ ಏನ ಗುದ್ಧೂಳು ಮಚಾಲಿ ಅದಕ್ಕೆ ಮನೆಗೆ ಕಳಿಸ್ಬಿಡ್ತಾಳ ನೋಡಿ. ಏನು ಹೇಳ್ತೀನಿ? ಹ್ಞೂ ಚಂದ ಹೋಗು, ಚಂದ ಕಾಣಿಸ್ಲತ್ತ ನೋಡ್ರಿ. ನಾ ಈಗ ಬಟ್ಟೆ ಮಡ್ಸ್ಲಕತ್ತೀನಿ. ಅಣ್ಣದರೆಲ್ಲ ಹೋಗ್ಯಾರ ಸ್ಕೂಲಿಗೆ. ಇಷ್ಟು ಮುಗಿಸ್ಕೊಂಡು ನಾ ಈಗ ಏನು ಮಾಡ್ತೀನಿ ಅಂತಂದ್ರೆ ಕಸ ಅದು ಗುಡ್ಸ್ಕೊಂಡ್ಬಿಡ್ತೀನಿ. ಆಮ್ಯಾಗ ನಾನು ಪಾಪಣ ಕಲ್ತಿ ಒಂದು ಸ್ವಲ್ಪ ಏನೇ ನಾಷ್ಟ ಮಾಡ್ತೀವಿ, ಇಲ್ಲಾಂದ್ರೆ ಊಟನೇ ಮಾಡ್ಬೇಕಂತಲ್ಲತ್ತೀನಿ. ನೋಡಮ್ ನಾ ಅಣ್ಣ ಕೂತಾನ, ಈಗ ನಾನು ಇಷ್ಟು ಬಡ ಬಡ ಕೆಲಸ ಮಾಡ್ಕೋತೀನಿ.
ನೋಡ್ರಿ ಈಗ ಇಷ್ಟು ಬಟ್ಟೆ ಎಲ್ಲ ಮಡ್ಚೋದೈತಿ. ಈಗ ಬಡ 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 ಇದಿಷ್ಟು ಕಸ ಗುಡಿಸ್ಕೊತೀನಿ. ನೋಡ ಮತ್ತೆ ಮುಂದಿನ ದಿನ ಏನೇನು ಮಾಡಬೇಕು ಏನೇನಿಲ್ಲ ಅಂತ. ಅದ್ರ ಬೇರೆ ಮಳಿ ಒಂದು ಬರಂಗಾಗ್ಯದ್ರಿ ಹೊರಗ. ಫಸ್ಟ್ ಇದಿಷ್ಟು ಕಸರೆ ಗುಡಿಸ್ಕೊತೀನಿ. ನೋಡ್ರಿ ಸಂತೋಷ್ ಅವ್ರ ಬಟ್ಟಿಗ ಪ್ರೆಸ್ಸಿಗೆ ಕೊಟ್ಟು ಕಳ್ಸ್ಲತ್ತೀನಿ. ಎಲ್ಲ ಬಟ್ಟೆ ಮಡ್ಚೋದೈತು, ಕಸ ಗುಡ್ಸೋದೈತೆ ಎಲ್ಲ. ಪಾಪು ಒಂದಿನ ಬಡ ಬಡ ಹೋಗಿ ಬಟ್ಟೆ ಕೊಟ್ಟು ಸ್ನಾನ ಅದು ಮುಗಿಸ್ಕೊಪ್ಪ ನೀ ಅಂತಂದಿನಿ. ಹತ್ತು ಶರ್ಟ್ ಅವ ನೋಡ್ರಿ ಈಗ, ಹತ್ತು ಶರ್ಟ ಮತ್ತಂದ್ರೆ ಮೂರು ಪ್ಯಾಂಟ್ ನಿನ್ನೆ ಕೊಟ್ಟು ಕಳ್ಸಿದ. ನಿನ್ನೆ ಏನಂದ್ರೆ ಬಂದಿತ್ತು ಶಾಪ್, ಅದಕ್ಕೆ ವಾಪಸ್ ತೊಗೊಂಡ್ ಬಂದ್ಬಿಟ್ಟು ನಾವ. ಇವತ್ತಂದ್ರೆ ಮತ್ತೆ ಹೋಳಿಗೆ ಮತ್ತೆ ಕೊಟ್ಟು ಕಳಿಸ್ಲತ್ತೀನಿ. ಹರಾನೋ ಬಿಟ್ಟವ್ರಿಗೆ ಗೊತ್ತಿಲ್ಲ, ಸುಮ್ ಕೊಡ್ಬಾರಪ್ಪ ಸುಮ್ಮನೆ ಸಂಜೆಗೆ ಮತ್ತೆ ಬೇಕಾಗ್ತದ, ಮತ್ತೆ ತೊಗೊಂಡು ಇಟ್ಕೊಂಬ. ಪ್ರೆಸ್ ಒಂದಿಲ್ರಿ ನಮ್ಮ ಮನೆ, ನಂಗೆ ಪ್ರೆಸ್ನು ಮಾಡಕ್ ಬರಂಗಿಲ್ಲ. ಹಂಗಂತ ಕೇಸಿನ ಎಲ್ಲ ಒಟ್ಟಿ ನಾವು ಹೊರಗೆ ಕೊಟ್ಟು ಕಳಿಸ್ತೀವಿ. ಅಣ್ಣ ಬಡ ಬಡ ಹೋಗಿ ಕೇಸನ್ ಕೊಟ್ಟು ಬಂದು ಮೈ ತಗೊಂಡ್ಬಿಡೋಣ. ಹಾಂ, ನಾ ಈಗ ಎಲ್ಲ ಚಂದನತ್ತಿಗೆ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟಿನಿ ನೋಡಿ, ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ, ಎಲ್ಲ ಒತ್ತಾಟಿ ಇಟ್ಬಿಟ್ಟಿನಿ, ಎಲ್ಲ ಚಪ್ಪಲ್ ಗಿಪ್ಪಲ್ ಅದು ಇದು ಅವ್ರ ಬೂಟ್ ಗೀಟ್ ಎಲ್ಲ. ಈ ಫ್ರಿಜ್ ಮ್ಯಾಗ ಏನು ಬರೀ ಉಪ್ಪಿನಕಾಯಿ ಮತ್ತಂದ್ರೆ ಪ್ಲೇಟ್ ಇಟ್ಬಿಟ್ಟಿನಿ ನೋಡ್ರಿ. ಉಳ್ಕಿದ್ನು ಈ ಕಡೆ ಎಲ್ಲ ಚಂದ ಕಸ ಗುಡಿಸ್ಬಿಟ್ಟಿನಿ, ಈ ಕಡೆನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನೋಡ್ರಿ. ಈಗ ಮನಿ ಎಲ್ಲ ಈ ಕಡೆಯಿಂದ ಎಲ್ಲ ಮಡ್ಚಿಟ್ಬಿಟ್ಟಿನಿ. ಬಟ್ಟಿನೂ ನೋಡ್ರಿ ಇಷ್ಟು ಚಂದ ಮಡ್ಚಿ ಮಾಡೆಲ್ಲ ಇಟ್ಬಿಟ್ಟಿನಿ. ಮತ್ತಂದ್ರೆ ಕಿಚನ್ದಾಗ ಇವಿಸ್ ಪ್ಲೇಟ್ ಬೆಳಗ್ಗೆ ಅವ್ರು ನಾಷ್ಟದು ಮಾಡಿದ್ದು, ಮತ್ತು ಅದನ್ನು ಆಮ್ಯಾಗ ಮಾಡ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ಈ ಕಡೆ ಸಾರು ಗರಂ ಮಾಡಕ್ಕೆ ಇಟ್ಟಿನಿ. ಮತ್ತಂದ್ರೆ ಈ ಕಡೆಗೆ ಮಜ್ಜಿಗೆ ಪ್ಯಾಕೆಟ್ನು ತರಿಸ್ಕೊಂಡ್ಬಿಟ್ಟಿನಿ, ಅದನ್ನು ಇಟ್ಬಿಟ್ಟಿನಿ. ಮತ್ತು ಊಟಗಳೆಲ್ಲ ಇಲ್ಲಿ ತೆಗೆದು ಕೇಸಿಂದ ಇಟ್ಬಿಟ್ಟಿನಿ ನೋಡಿ ಸುಮ್ಮನೆ. ಮತ್ತೆ ಈಗ ಎಲ್ಲಿ ಮಾಡ್ಬೇಕಂತ ಈಗ ಮೌಸಮ್ ನೋಡ್ರಿ ಹೆಂಗಾಗ್ಯದ್ರಿ, ಈಗ ಮಳಿ ಮಳಿ ಬರಂಗಾಗ್ಬಿಟ್ಟದ. ಸೊ ನೋಡಮ್ರಿ ಮಳೆ ಬರ್ತದೋ ಏನು ಮಾಡ್ತದೋ ಏನು ಬಿಡ್ತದೋ. ಈಗ ನಾನೊಂದು ಬಡ ಬಡ ಇಷ್ಟು ಈಗ ಕೆಲಸ ಮುಗಿದದ. ಈಗ ನಾನು ಮಾಡ್ತೀನಿ, ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ. ಅಣ್ಣ ಹೋಗ್ಯಾನ ಬಟ್ಟೆ ಪ್ರೆಸ್ ಕೊಡ್ಲಕ್ಕ, ಬರತ್ತ ನಾನು ಮೈ ತೊಗೊಂಡ್ಬಿಡ್ತೀನಿ ಬಡ ಬಡ. ನಾನು ನೋಡ್ರಿ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಸ್ತನತ್ತೆ ಈಗ ಫ್ರೆಶ್ ಅಪ್ ಆಗಿ ಅಣ್ಣ ಹೊರಗೆ ಹೋಗ್ಯಾನ ತಿರ್ಗಾಡ್ಕೋತ, ಆಮೇಲೆ ಬರ್ತೀನಿ ಅಕ್ಕ, ನಾ ಹೊರಗೆ ಬಂದೀನಿ ಅಂದನು. ಯಾಕಾಗಲ್ಲ ತಗೋಪ್ಪ ಅಂತಂದಿನಿ. ಊಟ ಮಾಡಮ್ ಜಲ್ದಿ ಬಾ, ಪಾರ್ಗಳು ಬರ್ತಾರಂದಿನಿ. ಹ್ಞೂ ಅಂದಾನ. ಹೊರಗೆ ನೋಡ್ರಿ ಮೌಸಮ್ ಎಷ್ಟು ಮಸ್ತ್ ಆಗ್ಯದ ನೋಡ್ರಿ ಈಗ, ಎಷ್ಟು ಚಂದ ತಣಾಗ ಗಾಳಿ ಬೀಸ್ಲತ್ತದ ಕಳ್ ನೋಡ್ರಿ, ಗಾಳಿ ಎಷ್ಟು ಚಂದ ಬೀಸ್ಲತ್ತದ ನೋಡ್ರಿ. ಎಲ್ಲರದು ಬಟ್ಟೆ ಹೆಂಗೆ ಹಾರಾಡಕತ್ತಾವ ನೋಡ್ರಿ. ನಾ ಮಾತ್ರ ಇದು ಬಟ್ಟೆ ಒಗ್ಯಾಲಪ್ಪ, ಯಾಕಂದ್ರೆ ನಾ ಸೀದಾ ಡೈರೆಕ್ಟ್ ನಾಳೆಗೆ ಒಗಿತೀನಿ. ಈಗ ಬ್ಯಾಡ ಮೌಸಮಿ ಖರಾಬ, ಸುಮ್ಮನೆ ಬಟ್ಟೆ ಒಗೆದ್ರೆ ಏನು ಮಾಡಲಿ, ಹೌದಿಲ್ಲ? ಎಷ್ಟು ಚಂದ ನೋಡ್ರಿ ಈಗ ಮೌಸಮ್ ಭಾರಿ ಆಗ್ಯದ ನೋಡ್ರಿ. ಈಗ ಮಳಿ ನೋಡ್ರಿ, ಅಪ್ಪೋ ಬಕ್ಕು ಜೋರ್ ಮಳಿ ಹೊಂಟದ ನೋಡ್ರಿ. ಇಬ್ರು ಅಣ್ಣದವ್ರಿಗೆ ಸ್ಕೂಲಿಗೆ ಹೋಗಾರ, ಅವ್ರಿಗೆ ಹ್ಯಾಂಗ್ ತರಬೇಕು ಹ್ಯಾಂಗ್ ಮಾಡ್ಬೇಕು ಇಲ್ಲಿ ನೋಡ್ರಿ. ಈಗ ಮಳಿ ನೋಡ್ರಿ ಈಗ ಹೊರಗೆ ಇಲ್ಲಿ ನೋಡ್ರಿ, ಈಗ ನಮ್ಮ ಕಿಚನಾಗೆಲ್ಲ ಮಳಿ ಹೊಂಟದ್ರಿ ಈಗ. ಈಗ ಇಲ್ಲಿ ನೋಡ್ರಿ, ಈಗ ಇಲ್ಲೆಲ್ಲ ಗ್ಯಾಸ್ ಬಲೆಲ್ಲ ಈಗ ಜಮ್ ಜಮ್ ಮಳಿ ಬೀಳತ್ತಪ್ಪ ನೋಡ್ರಿ. ಇದು ನಮ್ದೀಗ ಮಧ್ಯಾಹ್ನದ ಊಟ ಅದ ನೋಡ್ರಿ. ರೊಟ್ಟಿ ಮತ್ತಂದ್ರೆ ಮಜ್ಜಿಗೆ ಮತ್ತಂದ್ರೆ ರೈಸ್, ಟೊಮೆಟೊ ಸಾರು, ರಾಜಗಿರಿ ಪಲ್ಯ ಮತ್ತಂದ್ರೆ ಉಸಳಿ ಪಲ್ಯ, ಅಂದ್ರೆ ಇದು ಏನಂತಾರ ಹೆಸರು ಬೇಳೆದು ಉಸಳಿ ಮಾಡಿದಲ್ರಿ ಬೆಳಗ್ಗೆ. ಮತ್ತಂದ್ರೆ ನೋಡ್ರಿ ಉಪ್ಪಿಟ್ಟ ಈಗ ಎಲ್ಲ ಇಟ್ಕೊಂಡು ಕುಂತೀವಿ. ಎಲ್ಲ ಮಣದವ್ರು ಭೀ ಎಲ್ಲರೂ ಕೂತಾರ ನೋಡ್ರಿ ಜಗಳ ಆಡ್ಕೋತ ಫುಲ್. ಅವ್ರದ್ದು ಏನು ಮಸ್ತಿ ಏನು ಈ ಕಡೆಯಿಂದ ಇಲ್ಲ ನೋಡ್ರಿ ಅವ್ರದ್ದು. ಬರ್ರಿಗೆ ಎಲ್ಲರೂ ಊಟ ಮಾಡೋ.
ಅಣ್ಣ ನೋಡ್ಕೊತಿ ಹೇಳ್ತಾನ್ರಿ ಸ್ಕೂಲ್ನಾಗಿಂದು. ಮುಂಜಾನೆ ನಾಷ್ಟ ಮಾಡಿದ್ರೆ ಮುಂಜಾನೆ ಉಸುಳಿ ಪಲ್ಯ ಚಪಾತಿ ಉಂಡಿವ್ ನಾ ನಮ್ಮ ಅಣ್ಕಲ್ದು.
ಹಾ.
ಈಗ ಇಬ್ರು ಕಲ್ತ್ ಉಪ್ಪಿಟ್ಟ ಮಜ್ಜಿಗೆ ಕುಂತ ತಿನ್ಲಕತ್ತಿ. ನಮ್ದು ಉಲ್ಟಾ ಅದಾರ ನೋಡ್ರಿ ಎಲ್ಲ. ಈಗ ಊಟ ಮಾಡತ್ತೀವಿ ನೋಡ್ರಿ ನಾವೆಲ್ಲರೂ. ಮತ್ತೆ ವಾಪಸ್ ಅಲ್ಲಿ ಮ್ಯಾಕ್ ಕೂತ ನೋಡ್ರಿ ಶೆಟ್ಕೊಂಡ್ ಕೇಸಿನ. ಇವ್ರು ಶೆಟ್ಕೋ ಶೆಟ್ಕೋದ್ ಭಾಳ ಆಗ್ಯದ. ಇನ್ನು ಮುಂದೆ ಇವ್ರಿಗೆ ಕುಂಡ್ಯಾಗ ಬಾಯಾಗ ಎಲ್ಲ ಕಡೆ ಖಾರ ಹಾಕ್ತೀನಿ ಅವ್ರಿಗೆ, ಅಂದ್ರೆ ಗೊತ್ತಾಗ್ತದ. ನಾವು ಉತ್ತರ ಕರ್ನಾಟಕ ಬಂದು ನಮ್ಮ ಬಾಯಿ ಮೊದಲೇ ಭಾಳ ಹೊಲ್ಸಿರ್ತದೆ, ನಿಮ್ಗೆ ಗೊತ್ತೇ ಇದ್ದಿದೆ. ನೀವು ಊಟ ಬಿಡ್ತಲ್ಲ ನೀ ನೀ ಬಿಡು ಮಗನೇ. ಅವರಿಗೆ ಮನುಷ್ಯ ಊಟ ಸಲುವಾಗಿ ಎಷ್ಟು ಕಷ್ಟಪಡ್ತಾರೆ ರೈತರು. ಒಂದೊಂದು ಅಗಳ ಅನ್ನ ಬೆಳಿಬೇಕಂದ್ರೆ ಹೊಲ್ದಾಗ ಎಷ್ಟು ಕಷ್ಟಪಡ್ತಾರೆ ಹೋಗಿ ಕಿಸ ಒಂದ್ಸಲ ನೋಡು. ನೀವು ಅಂದ್ರೆ ಚಲ್ತಿ ಊಟ. ಹ್ಮ್ ಒಂದೊಂದು ಚಪಾತಿ ಉಣ್ತಾರಿ, ಒಂದೊಂದು ಚಪಾತಿ ಹೊಳ ತರ್ತಾರ ನೋಡ್ರಿ ಅವ್ರ ಸ್ಕೂಲ್ ನಿಂತ.
हम्म
ಹೌದು,
खाने तूने दोनों मैंने आया मैंने कुछ भी बोल रहा
ಅಲ್ಲಿ ಅಲ್ಲಿ ತೆಳಗ್ ಮಾರಿ ಮಾಡ್ತೇನೆ. ಹ್ಮ್ ನೀ ಏನು ನೀ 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 ಕುಂದ್ರ ಬೆಟ್ಟ ನೀ ಅಷ್ಟೇ.
ನಾ ತಿಂದ್ ಬಂದಿ ಮಿಕ್ಕಿ ಉಳಿದ್ ಬಂದ ಅಲ್ಲಿ.
ಇವತ್ತು ಒಂದ್ ದಿನ ತಿಂದ್ರೆ ಐತೆ, ಯಾರಿಗೆ ಕೊಟ್ಟಿದ್ ಖರೆ ಹೇಳು. ಅವ ನಗ್ತಾನಂದ್ರ ತಿಳ್ಕೊಬೇಕು ನೀವು ಕೊಟ್ಟು ಬಂದಾನಂತ ಅದರ ಅರ್ಥ.
चार करके खाते, एक पूरा अनमोल को, एक पूरा मैं।
ನೋಡ್ ನಂಗೆ ಗೊತ್ತದ ರೀ, ನಂಗೆ ಗೊತ್ತ. ನನ್ನ ಮಕ್ಕ ಮ್ಯಾಗ ಅಷ್ಟು ನನಗೆ ಭರೋಸಾ ಅದ ರೀ, ಅಷ್ಟು ಒಳ್ಳೆ ಮಕ್ಕರ ನಂದು. ಚಿಕ್ಕು ಏನು ಹೇಳ್ದನ್ರಿ ಇನ್ನ ಈಗ?
ಅಣ್ಣ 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 ಚಿಂತೆ ಮಾಡ್ಬೇಡ ಅಣ್ಣ, ನೋಡಿ ಅಣ್ಣ ಶಿಸ್ತನಿ.
ಚಿಕ್ಕು ಏನು ಹೇಳ್ದನು, ನಾ ಮಾಡಿದ ಉಸುಳಿ ಪಲ್ಯ ಭಾರಿ ಆಗಿತ್ತ ಅವ್ರ ದೋಸ್ತರ ಅಂದ್ರತ್ತ, ಬಾರ್ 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 ಬಾರ್
ಹ್ಞೂ.
नहीं, अनमोल अनमोल
ಕೇಳಕತ್ತಿರತ್ತ ಅವನಿಗೆ. ಹ್ಮ್ ಅದಕ್ಕ ಅವ ಏನಂದನು?
भाई, मुझे ना बहुत अच्छा लगा जिसने भी तेरे घर में बनाया नहीं है,
ಹ್ಮ್ ಹ್ಮ್
मैं तो उसको शुक्रिया शुक्रिया कहना।
ಹಾ, ಅದಕ್ಕೆ ಪಾಪು ನೀ ಏನ್ ಹೇಳಿದಿ? ಕಮೆಂಟ್, ನಿಮ್ದು ಕಮೆಂಟ್. ನಮ್ಮ ಮನ್ಯಾಗ ಇಷ್ಟು ಕಾಮಿಡಿ ಮಾಡ್ತಾರ್ರಿ ಈ ಕಡೆ ಪಾಪನಂತ. ಮನಿ ಬಂದ್ಬೇಕು ನೀ ಹೇಳಲೇ ಇಲ್ಲ ನಿಮ್ಮ ಮಮ್ಮಿಗೆ ಅಂತಂದ್ರು.
ಅಣ್ಣ ಶಿಸ್ತು ಅಣ್ಣ.
ಮತ್ತೆ ಆಮ್ಯಾಗ ಏನಂತ, ನಿಮ್ ತಮ್ಮ ಮಾಡ್ಯಾರ ಅಂತ ಹೇಳಿದಿ, ಏನ್ ನಿಮ್ ಪಪ್ಪ ಮಾಡ್ಯಾರ ಅಂತ ಹೇಳಿದಿ ಅಂತ. ಇಟ್ಟು ಕಾಮಿಡಿ ಮಾಡ್ತಾರ್ರಿ, ಏನ್ ಇಟ್ಟಿರ್ತಾರ ಕಲ ಕಲ ಕಲ.
नहीं, मैंने बोला, मेरे धर्म मम्मी ने बोला।
ಹ್ಮ್ ನೋಡ್ರಗ ಇಷ್ಟು ಪಟಾಯಿಸ್ತಾನ, ಏನ್ ಕೇಳಬಾರ್ದು ನೋಡ್ರಿ.
मम्मी
ಮೊನ್ನೆ ಏನಾಗ್ಯದ ಗೊತ್ತದ್ರಿ, ನಾವು ಏನ್ ಇದಕ್ಕೂ ಡಿಮಾರ್ಟಿಗೆ ಹೋಗಿದ್ವಿ ರೀ. ಅವ ಆಟೋದಾಗ ಏನ್ ಮಾಡ್ಯಾನ ಗೊತ್ತದ್ರಿ, ಫುಲ್ ಸ್ಪೀಡ್ ಫುಲ್ ಸ್ಪೀಡಾಗ ಆಟೋ ಓಡ್ಸ್ಯಾರ. ಅದಕ್ಕೆ ಚಿಕ್ಕಿ ಮಿಕ್ಕಿ ನಮ್ಮ ಮನೆ ಬರ್ ಬಂದು ಜೋರ್ಸೆ ಬ್ರೇಕ್ ಹೊಡೆದ್ ಬಿಟ್ರಿ ಆಟೋ ಅಂಕಲ. ಅವ ಅಂಕಲ್ ಟೈಪ್ ಇದ್ದ, ಈ ಕಡೆ ಅಂಕಲ್ ಇದ್ರು, ಈ ಕಡೆ ಅಣ್ಣನ ಇದ್ರು, ನಡುವು ಮೀಡಿಯಮ್ದವ್ರು ಇದ್ದಿದ್ರು ಅವ್ರು, ನಮ್ಗಿಂತ ದೊಡ್ಡವರೇ ಇದ್ದು. ಅದಕ್ಕೆ ಪಾಪ ನಂದು ಸಂತೋಷ ಜಗಳ ಆಡೋದು ನಡ್ದದ ಒಳಗೆ. ಅಂದ್ರೇನು ಹಂಗಾಯ್ತು, ಇಷ್ಟು ಬಿಲ್ ಹೋಯ್ತು, ಹಂಗಂತು ಇಷ್ಟೆಲ್ಲ ಖರ್ಚಾಲತ್ತ, ಹಂಗೆ ಹಿಂಗಂತ ನಾವು ಟೆನ್ಷನ್ದಾಗಿದ್ದೀವಿ. ಈಗ ಈಗ ಪಾಪ ಏನ್ ಮಾಡ್ತಾರೆ ಹೇಳೋದೀಗ
धूम मचाले धूम मचाले ಧೂಮ್ ಟೂದಾಗ ಅವ ಅವ ಆಟೋ ನಡ್ಸಿದಿಲ್ಲ ಅವ.
ಇಲ್ಲ ಏನೋ ಆ ಥರ ಮಂದಿಗೆ ಒಂಚಿತ್ತಿ ಹುಲಿಗೆ ಒಂಚಿತಿ ಆಟೋದಾಗಿದೆ ತುಂಬ.
ಅದು ನೆನಸ್ಕೊಂಡ್ರಿ ಈಗ ಸಂತೋಷ ಇರುತ್ತೆ.
ಅಣ್ಣ
ಧುಮ್ಮ ಚಾಲೆ ಧುಮ್ಮ ಚಾಲೆ. ಅದು ಹೆಂಗ್ರಿ ಹಿಂಗ ಆಟೋದಾಗ ಇಳಿದ ಕೇಸ ನಮ್ ಕಡೆ ಮಾರಿ ಮಾಡ್ತಾರೆ, ಹಿಂಗ್ ಮಾರಿ ಮಾಡ್ತ ಧುಮ್ಮ ಚಾಲೆ ಧುಮ್ಮ ಚಾಲೆ
ಹೋಗ್ಬಿಡ ತೋರ್ಸ್ಬೇಡ.
ಧುಮ್ಮ ಚಾಲೆ. ಇಲ್ಲ ಇಲ್ಲ, ಅದು ನೆನೆಸ್ಕೊಂಡ್ರೆ ಇನ್ನ ಬಿ ಕಣ್ಣಾಗ ನೀರ್ ಬರ್ತದ ನೋಡು. ಅಷ್ಟ್ರ ಎಲ್ಲರೂ ನಗದೆ ನಗದ್ ಕಲಲ. ಆ ಆಟೋದವೇನಂತ ನನಗ್ ನೋಡಿ ನಗ್ಲಕತ್ತೀರಿ, ನನಗ್ ನೋಡಿ ನಗ್ಲಕತ್ತೀರಿ ಅಂದ. ನಿನಗ್ ನೋಡಿ ನಗ್ಲಕತ್ತಿಲ್ಲಪ್ಪ, ಇವ ಧುಮ್ಮ ಚಾಲೆ ಧುಮ್ಮ ಚಾಲೆ ಅಲ್ಲತ್ತಾನ, ಅದಕ್ಕೆ ನಗ್ಲಕತ್ತೀವಿ. ಅವ ಆಟೋ ಹೆಂಗ್ ಹೊಡ್ತೀನಿ ಕಟ್ ಹಿಂಗ್ ಢಿಂಗ್ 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 ಢಿಂಗ್.
ಇಲ್ಲ ಇಲ್ಲ, ಅರೆ ಸೀದಾ ಬೈದನ ಇನ್ನು ಸೀದಾ ಹಿಂಗ ಮಾಡಲ್ಲ ಪೂರಾ
ಅವ್ ಕಟ್ ಹೆಂಗ್ ಹ್ಮ್ ಹ್ಮ್ ಹ್ಯಾಂಗ್ ಹೊಡ್ ಕಟ್ ಮಾಡಕತ್ತ ಕೇಳೇ ಬೇಡ.
ಸ್ಟಂಟ್ ಹೊಡಿಯೋದಿಲ್ಲ.
ಸ್ಟಂಟ್ ಅಂತಾರ ಹಂಗ. ಅದಕ್ಕೆ ಪಾಪ ಇಳಿದು ಬೇಕಿರತ್ತ ಹಿಂಗ ಆಟೋದಾಗಿಂದ ಹಿಂಗ ಇಳ್ದಾನ, ಈ ಕಡೆ ಮಾರಿ ಮಾಡಿ ಬಂದಿದ್ವಲ್ಲ, ಹಿಂಗ ಆಟೋದಾಗಿಂದ ಇಳ್ದಾನ ಹಿಂಗ ಹಿಂಗ ದುಮ್ಮ ಚಾಲೆ ದುಮ್ಮ ಚಾಲೆ.
ಅರೆ ಮಮ್ಮಿ, ಅರೆ ಮಿಕ್ಕಿ
ಸಣ್ಣ
ನಿಂದ್ರ ಜರ ನಿಂದ್ರ, ಇಲ್ಲಿ ಕ್ಲಾಸ್ ತೊಗೊಂಡ್ ಮತ್ತೆ ಸಿಗ್ತೀವಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡೆ ತೊಳಿತಾಳ.
ಹ್ಮ್ ಈಗ ಎಲ್ಲರದು ಊಟ ಅದು ಎಲ್ಲ ಆಯ್ತು. ಕಸದು ಗುಡಿಸ್ಕೊಂಡ ಚಂದದು ಮತ್ತೆ ವಾಪಸ್ಸೇ ಒರ್ಸ್ಕೊಂಡ. ಊಟ ಮಾಡಿದಾಗ ಇವ್ರು ಹೆಂಗ ಚಲ್ಲ ಚೆಲ್ತಾರ ನೋಡ್ರಿ, ಸಿನ್ಸ್ತಾರ ಹ್ಞೂ ಅಂದ್ರೆ ಗೊತ್ತಾಗಲ್ರಿ ಇವ್ರಿಗೆ. ಈ ಕಸನು ಗುಡ್ಸ್ಕೊಂಡು ಎಲ್ಲ ಒರ್ಸ್ಕೊಂಡು ನೀರು ಹಾಕಿ ಸಿಗ ಇನ್ನೊಮ್ಮೆ ಚಂದನತ್ತ. ಈಗ ನಾ ಏನು ಮಾಡ್ತೀನಿ, ಇಸ್ ಬಡ ಬಡ ಇವಿಸ್ ಈಗ ಭಾಂಡ ತೊಳೆದು ಬಿಡ್ತೇನೆ ರೀ. ಆಮ್ಯಾಗ ಏನ್ರಿ ಮತ್ತೆ ನಾವು ಕೆಲಸ ಇರ್ತೀರ ಬೇರೆ ಬೇರೆ ಮಾಡ್ಬೇಕಲ್ಲತ್ತೀನಿ. ನೋಡಮ್ರಿ ಏನೇನು ಆಗ್ತದ ನೋಡ್ರಿ. ಈಗ ನಮ್ಮ ಅಣ್ಣದವ್ರು ಇಬ್ರು ಮಕ್ಕೊಲತ್ತಾರ. ಇಷ್ಟು ತನ ಸಹ ಫೋನ್ ನೋಡ್ಕೋತ ಕುಂತ್ರು. ಊಟ ಮಾಡೋ ಟೈಮ್ನಾಗ ಕೊಟ್ಟಿದ್ದಿಲ್ಲಲ್ಲ, ಜರ ಭಾಂಡೆ ತಿಕ್ಕತ್ತಾರ ನೋಡ್ತೀನಿ ಮಮ್ಮಿ ಅಂದ್ರೆ ಎಲ್ಲ ನೋಡಲಕತ್ ನಾನು ಕೊಟ್ಟ. ಸೊ ನಂದು ಎಲ್ಲ ಭಾಂಡೆದು ತೊಳೆದಾಯ್ತು. ಮಳಿ ಏನು ಪೂರಾ ಮಾಡ ಮಳಿ ಎಲ್ಲ ಜಗ್ಗಿ ನಡ್ದದ ನೋಡ್ರಿ. ಇಬ್ರು ಅಣ್ಣದವ್ರು ತೊಯ್ಸ್ಕೊಂಡ್ ಬಂದಾರ. ನೋಡ್ ಕಣ್ ಮುಚ್ತಾರ ತೆರಿತಾರ, ಕಣ್ ಮುಚ್ತಾರ ತೆರಿತಾರ. ಈಗ ಲೈಟ್ ಬಂದ್ ಮಾಡೋರ್ ಬಾಜು ಮಕ್ಕೊಂಡಲ್ರಿ, ಅವಾಗೇ ಮನ್ಕೋರ್ ನೋಡ್ರಿ. ಅವ ದೊಡ್ಡವ ಈಗ ಹದಿಮೂರು ವರ್ಷಕ್ಕೆ ರನ್ನಿಂಗ್ ನಡ್ದ, ಸಣ್ಣ ಹನ್ನೊಂದು ವರ್ಷ ರನ್ನಿಂಗ್ ನಡ್ದದ್ರಿ. ಅಂದರ್ ಬಿ ನೋಡ್ರಿ ಅವ್ರಿಗೆ ಮಮ್ಮಿನೇ ಬೇಕು, ಅವ್ರಿಗೆ ಮಮ್ಮಿ ಜೊತೆನೇ ಮನ್ಕೋರ್ ಅವ್ರು.
ऐसा नहीं है, हम रात में अकेला, मैं अकेला सोता हूँ ऊपर।
ಹೌದಿಲ್ಲ?
हाँ, और तो मैं
ಒಟ್ಟ ಅವ್ರಿಗೆ ಅಂಜಸ್ ಮಂಗ್ಸತನ ಅವ್ರ ಮಕ್ಕೋ ನೋಡ್ರಿ. ಈಗ ಲೈಟ್ ಬಂದ್ ಮಾಡಿ ಈಗ ಅವ್ರ ಬಾಜು ಮಕ್ಕೊಂಡಲ್ಲ, ಅಂಜಿಕಿಗ್ರೆ ಮಕ್ಕೋತಾರ ಗಪ್ಪಾಗಿ. ಈಗ ಅವ್ರಿಬ್ರು ಈಗ ಈಗ ಮಂಗಸ್ತೀನಿ ರೀ ಅವ್ರಿಬ್ಬರಿಗೆ.
मम्मा, मैं ना बहुत सारा काम किया ना, इसलिए मेरा मुझे हालत सारा।
ಬೋ ಭಾಳ ಕೆಲಸ ಮಾಡ್ಯಾನಂತ ಆಲಸ್ ಹೊಂಟದಂತ್ರಿ ಅವ್ನಿಗೆ. ಸರಿ ಸರಿ ಮಕ್ಕೋರಿ ಗಪ್ಪ ಮಕ್ಕೋ. ಚಿಕ್ಕು ಚಂದ ಸೀದಾ ಸೀದಾ ಚಂದ ಮಕ್ಕೋ. ಇಷ್ಟು ಮಳೆ ಬಂದ್ರು ಇಟ್ಟು ಹಿಂಗ್ ಉಬಾರ ಅದಾರ, ಎಷ್ಟು ಉಬಾರ ಅಂದ್ರೆ ಕೇಳ್ಬೇಡ್ರಿ, ಫುಲ್ ಚಾಲೂನೇ ಅದ ನೋಡ್ರಿ ನಮ್ದು. ಅಷ್ಟು ಉಬಾರ ಆಗ್ಲಕತ್ತದ ನೋಡ್ರಿ. ನೋಡ್ರಿ ಈಗ ಚಿಕ್ಕು ಮಿಕ್ಕೋಣ ಇಬ್ರು ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ. ಈಗ ಅವ್ರ ಮಾಮ ಬಿಟ್ಟು ಬರ್ಲತ್ತಾರ, ಅಣ್ಣನೂ ಹೊರಗೆ ಹೋಗಿ ಬರ್ತೀನಲ್ಲತ್ತನ, ಜರ ತಿರ್ಗಾಡ್ ಬರ್ತೀನಿ ಅಕ್ಕಲತ್ತನ ಹೋಗಪ್ಪ ಅಂದಿನಿ. ಮತ್ತು ಅವ್ರಿಗೆ ಇಬ್ಬರಿಗೆ ಟ್ಯೂಷನ್ ಬಿಟ್ಟು ತಿರ್ಗಾಡ್ ಕೆಸಿನ ಮತ್ತೆ ಹೊಳ್ಳಿ ಅವ್ರಿಗೆ ಅಡ್ಡಕ್ಕೆ ಕರ್ಕೊಂಡು ಮನೆಗೆ ಬಂದ್ಬಿಡ್ತಾನ ಅಣ್ಣ ಮಣ್ಣ. ಈಗ ಮಿಕ್ಕು ಇಷ್ಟು ಹೋಮ್ವರ್ಕ್ ಕಂಪ್ಲೀಟ್ ಆಗ್ಬೇಕು ನೋಡಿ ಚಿಕ್ಕ ನಿಮಗೆ ಬರ್ದು. ಏನು ಹೇಳತ್ತೀನಿ? ಆಗೋಗೋ ಮಾಡ್ದ ಮತ್ತೆ ಹೊಡಿತೀನಿ ನೋಡಿ ನಾ. ಏನು ಹೇಳಕತ್ತೀನಿ? ಹಾಂ ತಗೋ ನೀನು ಬಿಸ್ಕಿಟ್ ತಗೋ. ಹೈಕೊಂಡು ಇಷ್ಟು ಚಿಕ್ಕ ಇಷ್ಟು ಹೈಕೊಂಡು ಮಮ್ಮ. ಹಾಂ ಸರಿ ಹಾಯ್ಕೋರು, ಟೈಮ್ ಅಲ್ಲತ್ತದ.
ಒಂದ್ ಕಡೆಗೆ ಒಂದ್ ಕಡೆ ಬ್ಯಾಗ್ ಸಾವ್ಕಾಸ, ಒಂದ್ ಕಡೆಗೆ ಹೋರ್ ನೋಡಿ ಏನ್ ಚಿಕ್ಕು. ಅವ್ರ ಇವ್ರು ಕೂಡ ಯಾರ ಜೊತೆನೂ ಜಗಳ ಆಡ್ಬೇಡ್ರಿ ಮಮ್ಮ. ಹಾಂ ಆಮಿಕು ತಗೋ ನೀನು ಬಿಸ್ಕಿಟ್ ತಗೋ ಮಮ್ಮ. ಎಡ್ಡು ಹೈಕೋ ಪೆಲೆ ಚಂದ ಎಡ್ಡು ಹೈಕೋ ತಗೋ. ಇಷ್ಟು ಇಷ್ಟು ತಗೋ, ಇರ್ಲಕ್ ತಿನ್ನು, ಇಷ್ಟು ತಿನ್ನು, ತಿನ್ಕೋತ ಹೋಗಿ. ಎಷ್ಟು ಹತ್ತಾಷ್ಟು ತಿನ್ನು, ಉಳ್ಕಿದ ಬ್ಯಾಗ್ನಾಗ ಇಟ್ಬಿಡು. ತಗೋ. ಒಂದು ಬಿಸ್ಕಿಟ್ ಪ್ಯಾಕೆಟ್ನಾಗ ಇಬ್ರು ಅರ್ಧ ಅರ್ಧ ಆಗ್ಯಾರ ನೋಡ್ರಿ ಅವು. ಅವಿಷ್ಟು ತಗೋ, ನಿಂಗೆ ಎಟ್ಟತ್ತ ತಿನ್ನು, ಉಳ್ಕಿದೀಗ ನೀನು ಬ್ಯಾಗಿನ ಸೈಡಿನ ಚೈನಾಗ ಹಾಕೊಂಬಿಡು. ಬಾಯ್ ಮಮ್ಮ,
ಬಾಯ್
ಬಾಯ್.
ಬಾಯ್.
ಹೋದ್ರ ನೋಡ್ರಿ, ಇವೆಲ್ಲ ಚಂದ ಮಾಡ್ಕೋತೀನಿ ಈಗ. ನೋಡ್ರಿ ಈಗ ನಮ್ಮಿಬ್ರು ಅಣ್ಣದವ್ರು ಹೋದ್ರು ಈಗ ಟ್ಯೂಷನ್ಗೆ. ಪಾಪು ಬಿಡ್ಲಕ್ಕೆ ಹೋಗ್ಯಾನ, ಮತ್ತು ನಾನು ಜ ಹೊರಗೆ ತಿರ್ಗಾಡಿ ಬರ್ತೀನಿ ಅಕ್ಕ ಅಂದ್ರೆ ಯಾಕಲ್ ತಗೋಪ್ಪ ಅಂತ ನಾನು ಈಗ ವಾಪಸ್ಸೆ ಮತ್ತೆ ಇವೆಲ್ಲ ಇವೆಲ್ಲ ಹಾಸಿಗೆ ತೆಗೆದು ಈ ಕಡೆ ಎಲ್ಲ ಸೈಡಿಗಿಟ್ಟು ಚಂದನತ್ತ ಈಗ ಮಾಡ್ತೀನಿ. ಕಸ ಗಿಸ ಗುಡಿಸ್ಕೊಂಡು ಎಲ್ಲ ಮಾಡ್ಕೊಂಡು ಈಗ ನಾನು ಗೋಬಿ ಮಾಡ್ಬೇಕಂತಲ್ಲತ್ತೀನಿ ರೀ. ಇವ್ರೇನು ಉಣ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ವೆಜ್ ಅಂದ್ರೆ ಎಲ್ಲರಿಗೆ ಕುತ್ತಿಗೆ ಹೊಂಟದ ನಮ್ಮ ಮನ್ಯಾಗ. ನಾನ್ ವೆಜ್ ಅಂದ್ರೆ ಎಲ್ಲರೂ ಖುಷಿ ಖುಷಿಲೇ ಊಟ ಮಾಡ್ತಾರೆ. ವೆಜ್ ಅಂದ್ರೆ ಎಲ್ಲರಿಗೆ ತ್ರಾಸೇ ತ್ರಾಸು ನೋಡ್ರಿ. ನಾರೇ ಸಂತೋಷ ಅವ್ರಿಗೆ ಹೇಳ್ಬಿಟ್ಟಿನಿ, ಏನು ಇತ್ತು ನಿಂಗೆ ಉಣೋದೇ ಇತ್ತಂದ್ರೆ ನೀ ಆ ಕಡೆ ಆಫೀಸ್ನಾಗೆ ಉಣ್ಬಾ, ಮನೆಗೇನು ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ನೋಡಿ ಸೀದಾ ಸೀದಾನೇ ನಾನು. ತೋ ಹ್ಞೂ ಅಂತ್ರಿ ಅಂದಾರ. ಅದರ ಕಾಲಾಗೆ ಒಂದು ಸ್ವಲ್ಪ ದಿನಗಳ ಆಯಿತು ನಮ್ಮ ಮನ್ಯಾಗ ಸ್ವಲ್ಪ ಎಲ್ಲರದು ಸಣ್ಣ ಸಣ್ಣ ಜಗಳ ನಡ್ದಾವ. ನಡ್ದಾರ ನಡ್ಯಲಕ್ಕಂತ ನಾನು ಸುಮ್ಬಿಟ್ಟೀನಿ ರೀ. ಫಸ್ಟ್ ಕೆಲಸ ಮುಗಿಸ್ಕೊತೀನಿ ನಾನು. ನೋಡ್ರಿ ಈಗ ಬಟ್ಟೆ ಒಕ್ಕೊಂಡು ನೋಡ್ರಿ, ಅರ್ಧ ಬಟ್ಟೆ ಒಗ್ದೀನಿ, ಇನ್ನು ಅರ್ಧ ಬಟ್ಟೆ ಒಗ್ದಿಲ್ಲಪ್ಪ. ಯಾಕಂದ್ರೆ ನೀರು ಸ್ವಲ್ಪ ಇದ್ದಿಲ್ಲ, ಅರ್ಧ ಒಕ್ಕೊಂಡ ಅರ್ಧ ಬಿಟ್ಟೀನಿ. ಒಣಗಾಕೋತೀನಿ ರೀ ಇದಕ್ಕೆ. ಇಷ್ಟು ಮಳಿರೇ ಹೊಂಟದ ಅಂದ್ರೆ ಒಂದು ಮಾಡ ಆಗ್ಯದ, ಮಳಿ ಏನು ಹೊಂಟಿಲ್ಲ, ಬಟ್ ಇರ್ಲಾಕ್ ಬಿಡು ಅಂತ ಕೇಸ ಹಿಂಗೆ ಮಾಡಿಬಿಡ್ಬೇಕಲ್ಲತ್ತೀನಿ. ಇಷ್ಟು ಒಣಗ್ಸ್ದಲ್ರಿ ಮತ್ತು ಅಡುಗೆ ಮಾಡ್ಕೋಕೆ ನಂಗೆ ಆಸೆ ಅಂತ ಕಸ ಗಿಸ ಗುಡ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಮನೆ ಸ್ವಚ್ಛನೂ ಮಾಡ್ಕೊಂಡು ಆಯ್ತು. ಈಗ ಇಟ್ಟಿನಿ ಇದಕ್ಕೆ, ಇದು ಒಣಗಲಿ. ನಂದೆಲ್ಲ ಕೆಲಸ ಆಯ್ತು ನೋಡ್ರಿ ಈಗ. ಚಂದನತ್ತೆ ಎಲ್ಲ ಕಸ ಗಿಸ ಎಲ್ಲ ಗುಡ್ಸ್ಕೊಂಡ್ಬಿಟ್ಟಿನಿ, ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ ಇಷ್ಟು ಮನೆ ವಾಪಸ್ ಈಗ ರೀ ಎಲ್ಲ ಮಾಡ್ಕೊಂಡು. ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಗೋಬಿದಾಗ ಗೋಬಿ ಕೊಯ್ದು ಮಾಡಿ ಏನು ಮಾಡ್ತೀನಿ ಅಂದ್ರೆ ಫ್ರೆಶ್ ಆಗ್ತೀನಿ. ಆಮ್ಯಾಗ ಮತ್ತೆ ಉಳ್ಕಿದ್ ಬೇರೆ ಏನ್ರಿ ಕೆಲಸ ಮಾಡ್ಕೋತೀನಿ. ಅಲ್ಲತ್ತದ ನೋಡ್ರಿ ಈಗ ಅಲ್ಲತ್ತದ ಕೆಲಸ. ಕಿಚನ್ನು ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನೋಡ್ರಿ. ಅವಾಗ ಭಾಂಡೆ ತಿಕ್ಕಿದಲ್ರಿ, ಕಿಚನ್ ಇಷ್ಟು ಚಂದ ಸಾಫ್ ಮಾಡ್ಕೊಂಡು ನೋಡ್ರಿ ನಾ ಈಗ. ಅಯ್ಯೋ ಕಾಲಿಗೆ ಏನು ಹತ್ತತ್ತಿದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಗೋಬಿ ಕೊಯ್ಕೊಂಡ್ಬಿಡ್ತೀನಿ ರೀ. ಗೋಬಿ ಗೋಬಿ ನೋಡ್ರಿ ಈಗ ಇಬ್ರು ಅಣ್ಣದವ್ರಿಗೆ ಕರ್ಕೊಂಡು ಕೇಸಿನ್ರಿ. ಈಗ ಮಾರ್ಕೆಟ್ ಬಂದೀನಿ ಅವ್ರು ಟ್ಯೂಷನ್ಲೇ ತೊಗೊಂಡ ಈಗ ಮಾರ್ಕೆಟ್ ಬಂದೀನಿ ನೋಡ್ರಿ. ಜ ತರಕಾರಿ ಗಿರ್ಕಾರಿ ತೊಗೊಂಡು ಕೇಸೆ ಮತ್ತು ಮನೆಗೆ ಹೋಗ್ಬೇಕು.
ಈಗ ನಾವು ಇಲ್ಲಿ ಟಮಾಟ ತೋರಕ್ ಬಂದೇವಿ, ಉಳ್ಳಾಗಡ್ಡಿ ಮತ್ತು ಟಮಾಟ. ಈ ಕಡೆ ಮಮ್ಮಿ ಅಳ.
ನೋಡ್ರಿ ಈಗ ತರಕಾರಿದು ತೊಲತ್ತೀವಿ. ಉಳ್ಳಾಗಡ್ಡಿ, ಟೊಮೆಟೊ ತೊಗೊಂಡಿನಿ, ಮಾವಿನ ಹಣ್ಣು ತೊಗೊಂಡಿನಿ. ಅಲ್ಲಿ ಚಿಕ್ಕಣ್ಣ ಬಂದ ನೋಡ್ರಿ, ಮೂರ್ ಕೆ ಜಿ ಮಾವಿನ ಹಣ್ಣು ತೊಗೊಂಡಾರ ನೋಡ್ರಿ, ಮೂರ್ ಕೆ ಜಿ.
ಫ್ರೆಂಡ್ಸ್, ಈಗ ಮಮ್ಮಿ ತೋಲತ್ತಾಳ ಬೆಂಡಿಕಾಯಿ. ಇಲ್ಲ ಮಮ್ಮಿ, ನಂದು ಬಿ ಇಲ್ಲಿ ಎಲ್ಲ ಸಾಮಾನ್ ಅದ ನೋಡ್ರಿ. ಇಲ್ಲಿ ಬ್ಯಾಗ್ ಅದ,
ನಡ್ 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 ನಡ್.
ಈಗ ಹೋಗಂಬರ್ರಿ. ಈಗ ನೋಡ್ರಿ ಗಾಯ್ಸ್, ನಮ್ಮ ಮೋಮೋಸ್ ತೋಲತ್ತೀನಿ.
ಈಗ ಮೋಮೋಸ್ ತಗೋಲತ್ತ ನೋಡ್ರಿ ಅಣ್ಣ. ಇಲ್ಲಿ ಮೋಮೋಸ್ ಅವ, ಅಣ್ಣ ಹಾಕೊಡ್ಲತ್ತನ. ನಮ್ಮ ತರಕಾರಿಗಳು ನೋಡ್ರಿ ಇಲ್ಲಿ ನಿಂತ ಅಲ್ಲಿದನ
ಒಂದು ಎರಡು. ಅರೆ ಮಮ್ಮ, ಹಾತ್ ಥೋಡ.
ನೋಡ್ರಿ ಈಗ. ಹಾ ಹಾ ಫುಲ್ ಗರಂ ಗರಂ.
ಮಮ್ಮ, ನಮ್ಮ ಮನೆಗೆ ಹೋಗ್ತಿರ್ತೀನಿಲ್ಲ ಅಂದ್ರೆ.
ಏನ್ ಮಾಡತ್ತೀರಣ್ಣ? ಹಾ, ತಿನ್ ತಿನ್ರಿ. ಅಣ್ಣದವ್ರ ಇಬ್ರು ಮೋಮೋಸ್ ತೊಗೊಂಡಾರ ನೋಡ್ರಾಗ. ಚಂದದ? ಆ ಸಾವ್ಕಾಸ್ ಗರಂ ಅವ ನೋಡ್ರಿ. ಮಾರ್ಕೆಟ್ಗೆ ಹೋಗಿದ, ತರಕಾರಿ ತಗೊಂಡ, ಮಾವಿನ ಹಣ್ಣು ತಗೊಂಡ, ಬೆಂಡೆಕಾಯಿ ತಗೊಂಡ, ಮತ್ತು ಬದ್ನಿಕಾಯಿ, ಟಮಾಟೆ, ಉಳ್ಳಾಗಡ್ಡಿ ಮತ್ತು ವಾಪಸ್ ಎಲ್ಲ ತಗೊಂಡ್ ಬಂದಿ ನೋಡ್ರಿ. ಪ್ರೆಸ್ಸಿನ ಬಟ್ಟಿ ಇದ್ವು ಅಲ್ರಿ, ಪ್ರೆಸ್ಸಿನ ಬಟ್ಟಿಗಳು ಭೀ ತಗೊಂಡ್ಬಿಟ್ವಿ. ಮತ್ತಂದ್ರ ಪಾಪು ಹೋಗ್ಕೇಸಿಂದ್ರ ಸಂತೋಷ್ ಅವ್ರು ಹೇಳಿರ, ಫೋನ್ ಮಾಡ್ಕೇಸಿಂದ್ರ ಹೇಳಿದ್ರತ್ತ ಹೋಗ್ಕೇಸಿಂದ್ರ ಇದು ಹೊಟ್ಟೆಗಿನ್ ತಗೊಂಬಂದ ನೋಡ್ರಿ ಪಾಪು ಹೋಗ್ಕೇಸಿಂದ್ರ. ಸೊ ಈಗ ಇದು ಪಲ್ಯ ಮಾಡ್ಬೇಕು ನೋಡ್ರಿ. ನಮ್ಮ ಅಣ್ಣದವ್ರು ಇಬ್ರು ಉಣಂಗಿಲ್ಲ, ಚಿಕ್ಕ ಅವ್ರು ಇಬ್ರು ಉಣಂಗಿಲ್ಲ. ಈಗ ನಮ್ಮ ಮೂರು ಮಂದಿ ಸಲುವಾಗಿ ಇದು ಮಾಡ್ಬೇಕು, ಮತ್ತೆ ಅವ್ರಿಬ್ಬರ ಸಲುವಾಗಿ ಮತ್ತೇನು ಮಾಡಬೇಕು. ಹಿಂಗದ ನೋಡ್ರಿ. ಹಂಗೆ ಜಸ್ಟ್ ಫೋನ್ ಮಾಡಿ ಹೇಳೋದು, ತರ್ಶಿನ್ ಮಾಡಂಬಿಕಾ ಅಂತಂದ್ರು. ಯಾಕಾಗಲ್ಲ ತಗೋರಿ ಅಂತಂದ್ರು. ಸೊ ಈಗ ಅಡುಗೆ ಎಲ್ಲ ಮಾಡ್ಬೇಕು ನೋಡ್ರಿ. ಮಿಕ್ಕು ಬಿಡು ಅವೆಲ್ಲ ಹಂಗೆ ಮಾಡ್ಬೇಡಮ್ಮ ಹುಚ್ಚುಚ್ಚ. ನಾ ಗೋಬಿ ಮಾಡ್ಬೇಕಂತಂದಿದ, ಗೋಬಿ ಇದ್ರ ಬೆಂಡಿಕಾಯಿ ಮಾಡ್ಬೇಕಂತ ನಾ ತಿಳ್ಕೊಂಡಿದ್ದೆ. ಬಟ್ ತರ್ಶಾರಿ ಈಗ ಅದೇ ಮಾಡ್ಬೇಕಲ್ರಿ. ಈಗ ಅದು ಹೊಟ್ಟೆಗಿಂದ ಮಾಡ್ತೀನಿ ನೋಡ್ರಿ.
ಮಮ್ಮಿ, ನಾರೇ ತೆತ್ತೀನ್ಲ, ನಂಗೆ ಬೆಂಡಿಕಾಯಿ ಹಾಕ್ಲಾ.
ಯಾಕಾಗಲ್ಲ ತಗೋ.
ಸಲ್ ಇಲ್ಲ, ಇಲ್ಲಾಂದ್ರೆ ನಂಗೆ ನಾನು ಸಲ ಒಂದೆರಡು ಬೆಂಡಿಕಾಯಿ ಕಟ್ ಮಾಡಿ, ಒಂದೆರಡು ಬೆಂಡಿಕಾಯಿ.
ಯಾಕಂತ ಈಗ ಬಡ ಬಡ ಈಗ ಅಡುಗೆ ಮಾಡ್ಕೋತೀನಿ ರೀ ನಾ. ನೋಡ್ರಿ, ಇದೇನು ಹೊಟ್ಟೆಂಗಿದ್ದಿತ್ತಲ್ರಿ, ಇದಕ್ಕೀಗ ನಾನು ಒಂದು ಐದಾರು ನೀರಾಗ ಚಂದನ ತೊಗೊಂಡಿನಿ. ಉಪ್ಪು ಮತ್ತಂದ್ರೆ ಸ್ವಲ್ಪ ಹಿಟ್ಟು ಹಾಕ್ನು ಚಂದ ತೊಳ್ಕೊಂಡಿನಿ ರೀ. ಇದಕ್ಕೀಗ ನಾ ಏನು ಮಾಡ್ತೀನಿ, ಕುಕ್ಕರ್ದಾಗ ಹಾಕಿ ಈಗ ಮತ್ತು ಒಂದೆರಡು ಸೀಟಿ ಮಾಡಿ ನೀರು ತೆಗೆದು ಮತ್ತೊಂದು ನಾಲ್ಕೈದು ಸೀಟಿ ಮಾಡ್ಕೊತೀನಿ ನೋಡ್ರಿ. ಇದಕ್ಕೆ ನಾನು ನೋಡ್ರಿ ಇದಕ್ಕೀಗ ಚಂದನತ್ತ ಒಂದು ಐದಾರು ನೀರಾಗ ತೊಳ್ಕೊಂಡಿನಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಅರಿಶಿಣ ಮತ್ತಂದ್ರೆ ಉಪ್ಪು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಅರಿಶಿಣ ಡಬ್ಬೆ ಖಲಾಸ್ ಆಗ್ಯದ, ತಗೋಬೇಕಾಗ್ತದ. ಇದು ಹೊಟ್ಟೆಗಿಂದ ಅವಲ್ರಿ, ಚಂದ ತೊಳ್ಕೊಂಡು ಮಾಡ್ಕೊಂಡು ಕೆಸಿನ್ರ ಉಪ್ಪು ಹಾಕಿ ಅದಕ್ಕೆ ಕುದ್ಸಕ್ಕೆ ಇಟ್ಬಿಟ್ಟಿನಿ. ಅರಿಶಿಣ ಕಲಸಾಗ್ಯದ ನೆನಪಾರಿ. ಈಗ ಚಿಕ್ಕು ಹೊರಕೆಸಿನ ಅರಿಶಿಣ ತೊಗೊಂಡು ಬರ್ಲಕ್ಕೆ ಕಳಿಸ್ತೀನಿ ಅವನಿಗೆ. ಇದಕ್ಕೆ ಏನು ಮಾಡ್ತೀನಿ, ಎರಡು ಸಿಟ್ಟಿಗಳ ನೀರು ಎಲ್ಲ ತೆಗೆದು ಮಾಡಿ ಏನೇನು ಟಿಕ್ಳಿನೇ ಇಲ್ಲ ನನ್ನ ಹಣೆ ಮ್ಯಾಗ, ಯಾವಾಗ ಕಿತ್ಕೊಂಡು ಹೋಗ್ಯದ ನೋಡ್ರಿ, ಕಿತ್ಕೊಂಡು ಹೋಗ್ಯದ ನೋಡ್ರಿ. ಆಮ್ಯಾಗ ಮತ್ತೆ ವಾಪಸ್ಸಿ ಕುದ್ಸಕ್ಕೆ ಇಡ್ತೀನಿ. ಪೆಲ್ಲ ಹೋಗಿ ಟಿಕ್ಲಿ ಹೆಚ್ಚಿ ಬರ್ತಾ ನೋಡ್ರಿ. ಈಗ ಇಷ್ಟು ಗೋಬಿ ಕೊಯ್ಯೋದಾಗ್ಯದ. ಈಗ ಬಡ ಬಡ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಪುದೀನ ಎಲ್ಲ ಬಡ ಬಡ ಹುರ್ಕೋಬೇಕು. ಮತ್ತಂದ್ರ ಸೀಟಿ ಕೇಳಿಸ್ ಹೊಂಟದಿಲ್ರಿ ನಿಮ್ಮ ಸೀಟಿ. ಈಗ ಇಷ್ಟು ಪಲ್ಯ ಮಾಡ್ಕೋಬೇಕು ಈಗ ಬಡ ಬಡ. ನಮ್ಮ ಮನೆಯವ್ರು ಏನು ಹೇಳಿದ್ರೆ ಕೇಳೋರ್ರಿ, ಸಂತೋಷ್ ಅವ್ರು ಏನು ಹೇಳಿದ್ರೆ ಕೇಳೋರು.
ಹೆಂಗೆ ಸೀಟಿ ಹೆಂಗೆ ಹೊಡ್ಕೊಲತ್ತದ ಹೆಂಗೆ ಹೊಡ್ಕೊತಾನ್ರಿ ಅವ ಬಿ. ನೋಡ್ರಿ, ನಾ ಈಗ ಮಸಾಲೆನೂ ಪೀಸ್ಕೊಂಡಿನಿ. ಇದ್ರಾಗ ನಾ ಏನೇನು ಹಾಕೊಂಡಿನಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಕೊತ್ತಂಬರಿ, ಪುದೀನ, ಕೊಬ್ಬರಿ ಹಾಕೊಂಡು ಕೆಸಿನ ಇದಕ್ಕೆ ಚಂದ ಪೀಸ್ಕೊಂಡಿನಿ. ಈಗ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಪೀಸ್ ಇಟ್ಟಿನೆಲ್ಲ ತೊಗೊಂಡು ಬರ್ತೀನಿ. ಇದಕ್ಕೆ ಒಂದು ಚಲೋ ಒಂದು ಏಳು ಸೀಟಿ ಮಾಡಿಸ್ಕೊಂಡಿನಿ ನೋಡ್ರಿ. ನಾ ಈಗ ಎಣ್ಣೆನೂ ಗರಂ ಮಾಡಕ್ಕೆ ಇಟ್ಟಿನಿ. ಈಗ ಬಡ ಬಡ ಈಗ ಪಲ್ಯ ಪಾಣೆ ಹೊಡ್ಕೊತೀನಿ ನೋಡ್ರಿ. ಇದಕ್ಕೆ ಅಂದ್ರೇನು ಇದು ಹೊಟ್ಟೆಗಿನ ಪಲ್ಯ ಈಗ ರೆಡಿ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ಈಗ ಎಲ್ಲ ಹಾಕೊಂಡಿನಿ. ಈಗ ಚಂದನ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೋತೀನಿ ರೀ ಇದ್ರಾಗ. ಈಗ ತೊಗೊಂಬರ್ತೀನಿ ಹೋಗಿ. ನೋಡ್ರಿ, ಇದ್ರಾಗ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಡಿನಿ. ಇದಕ್ಕೆ ಚಂದನತ್ತೀಗ ಫ್ರೈ ಮಾಡ್ಕೊತೀನಿ. ಇದು ಇಷ್ಟು ಚಂದ ಎಣ್ಣೆ ಎಣ್ಣೆ ತೆಗ್ ಮ್ಯಾಗ ಬಿಡ್ಲಕ್ಕೆ ಸ್ಟಾರ್ಟ್ ಐತಲ್ರಿ ಎಲ್ಲ. ಅವಾಗ ಏನು ಮಾಡ್ತೀನಿ ಅಂದ್ರೆ ಮಸಾಲೆ ಹಾಕೊಂಡು ಇವು ಹೊಟ್ಟೆಗಿಂದ ಹಾಕೊಂಡ್ಬಿಡ್ತೀನಿ ನೋಡ್ರಿ ಇದ್ರಾಗ. ಇದು ಫ್ರೈ ಅಲ್ಲಿ ಜರ. ನೋಡ್ರಿ, ಏನಾಗಳೇನ ಸಂತೋಷ್ ಅವ್ರು ಭೀ ಬಂದರು, ಸ್ವಲ್ಪ ಜಲ್ದಿನೇ ಬಂದ್ರು. ಅವ್ರನ್ನೂ ಕೊತ್ತಂಬರಿ ಪುದೀನ ತೊಗೊಂಬಂದ್ರು, ಅದನ್ನು ಇದ್ರಾಗೆ ಹಾಕ್ಬಿಟ್ಟ. ಇದು ಜ ಫ್ರೈ ಆಲತ್ತದ. ಮತ್ತೆ ನಾ ಮಾಡಿದ ಗೋಬಿ ಕೊಯ್ಕೊಂಡಿದ್ದಲ್ಲ, ಅದ್ರಾಗೂ ಅದಕ್ಕೂ ನೀರಾಗ ಹಾಕಿಟ್ಟಿನಿ, ಉಪ್ಪಿನ ನೀರಾಗ. ಅದಕ್ಕೂ ಚಂದ ತೊಳ್ಕೊಂಡು ಮಾಡ್ಕೊಂಡು ಅದಕ್ಕೆ ಫ್ರಿಜ್ನಾಗ ತೆಗೆದಿಟ್ಬಿಡ್ತೀನಿ ನೋಡ್ರಿ. ಅದಕ್ಕೆ ಈಗ ನಾ ಹನುಮಂತ್ ಫೋನ್ ಮಾಡ್ಯಾನಂತ ಮಾತಾಡ್ಕೊಂಬರ್ತೀನಿ. ಈಗ ಚಂದನತ್ತೀಗ ಮಸಾಲೆ ಕುದ್ದದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಖಾರದ ಪುಡಿ ಹಾಕೊಲಕತ್ತೀನಿ. ಖಾರದ ಪುಡಿ ಹಾಕೋತೀನಿ. ಮತ್ತಂದ್ರೆ ಊರಾಗ ಕೊಟ್ಟಂತ ಮಸಾಲೆ ಖಾರ, ಉಪ್ಪು, ಅರಿಶಿಣ, ಮತ್ತಂದ್ರೆ ಇದು ಮಟನ್ ಮಸಾಲ ನಿನ್ನೆ ತೊಗೊಂಡ್ ಬಂದಿದ್ವಲ್ರಿ, ಇದು ಮಟನ್ ಮಸಾಲ ಹಾಕಿ ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಇದು ಹಾಕೋತೀನಿ ನೋಡ್ರಿ, ಪಲ್ಯ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ಪುಡಿ ಖಾರ ಹಾಕೊಂಡಿನಿ, ಮಟನ್ ಮಸಾಲ ಹಾಕೊಂಡಿನಿ, ಮತ್ತಂದ್ರೆ ಇದು ಇದು ಹಾಕೊಂಡು ಮಸಾಲೆ ಖಾರ ಹಾಕೊಂಡಿನಿ, ಅರಿಶಿಣ, ಉಪ್ಪೆಲ್ಲ ಹಾಕೊಂಡಿನಿ. ಇದಕ್ಕೆ ಈಗ ಚಂದನತ್ತೆಗ ತಿರುಗಿಸಿ ಇದಕ್ಕೆ ಚಂದ ಫ್ರೈ ಮಾಡ್ಕೊಂಡು ಅದ್ರಾಗ ಇವು ಕರಳು ಹಾಕ್ಬಿಡ್ತೀನಿ ನೋಡ್ರಿ. ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ, ಎಕ್ದಮ್ ಟೇಸ್ಟಿ ಟೇಸ್ಟಿ ಎಕ್ದಮ್. ನಮ್ಮ ಅತ್ತೆಯವ್ರು ಭೀ ಫೋನ್ ಮಾಡ್ಯಾರ, ನಮ್ಮ ಅತ್ತೆಯವ್ರ ಸಂಗಟ ಮಾತಾಡ್ಲತ್ತೀನಿ, ಹಾಗೆ ಪಲ್ಯನೂ ಮಾಡಕತ್ತೀನಿ ನೋಡ್ರಿ ನಾ ಜೊತೆ ಜೊತೆ. ಹ್ಞೂ ಹೇಳ್ರಿ. ನೋಡ್ರಿ, ಈಗ ಚಂದನತ್ತೀಗ ಫ್ರೈ ಆಗ್ಯದ. ಇದು ನೋಡ್ರಿ, ಈಗ ತಳ ಹತ್ಲಕತ್ತದ ನೋಡ್ರಿ. ಈಗ ಇದ್ರಕ್ಕೆ ಏನು ಮಾಡ್ತೀನ ಅಂದ್ರೆ ಹಾಗೆ ಮಾತಾಡತ್ತೀನಂದ್ರೆ ಸ್ವಲ್ಪ ತಳ ಹತ್ತತ್ತು ನಡೀತದ, ಪರವಾಗಿಲ್ಲ. ಇದೀಗ ಹೊಟ್ಟೆಗಿಂದ ಹಾಕಿ ಚಂದನತ್ತೀಗ ಕುದಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಪಲ್ಯ ರೆಡಿ. ಪಲ್ಯ ಎಷ್ಟು ಚಂದ ಕುದಿಲಿಕತ್ತದ. ಈಗ ಪಲ್ಯ ರೆಡಿ ಆಗ್ಯದ. ಇದಕ್ಕೆ ತೆಗೆದು ಇದ್ರ ಮ್ಯಾಗ ಈಗ ರೈಸ್ ಇಟ್ಬಿಡ್ತೀನಿ ನೋಡ್ರಿ. ಮಸ್ತನತ್ತ ಪಲ್ಯ ಈಗ ರೆಡಿ ಆಗ್ಯದ ನೋಡ್ರಿ. ನೋಡ್ರಿ, ಈಗ ಮಸ್ತನತ್ತೀಗ ಇಲ್ಲಿ ಪಲ್ಯನೂ ರೆಡಿ ಆಗ್ಯದ. ಮತ್ತಂದ್ರೆ ಈಗ ನಾನು ಅನ್ನಕ್ಕೂ ಇಟ್ಬಿಟ್ಟೀನಿ ನೋಡ್ರಿ. ಇದ್ರಾಗ ಈಗ ಅನ್ನಕ್ಕೆ ಇಟ್ಬಿಟ್ಟೇನಿ. ಈಗ ಪಲ್ಯನೂ ರೆಡಿ ಆಗ್ಯದ ನೋಡ್ರಿ. ಈಗ ನಾನ್ ವೆಜ್ ಕಮ್ಮಿ ಮಾಡ್ಬೇಕಂತ ನಾನು ಭಾಳ ಟ್ರೈ ಮಾಡತ್ತೀನಿ ರೀ, ಕಮ್ಮಿ ತಿನ್ಸ್ಬೇಕಂತ. ಆದ್ರೆ ಸಂತೋಷ್ ಅವರು ಇಲ್ಲ ಮಾಡು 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 ಮಾಡ್ಲಕತ್ತರು. ಯಾಕಾಗಲ್ಲ ತಗೊಂಡ್ ಕೆಸಿಂದ. ಮತ್ತೀಗ ಹೊಟ್ಟೆಗಿನ ಪಲ್ಯ ಮತ್ತಂದ್ರೆ ರೈಸ್ ಇಟ್ಟು ನಾನು ಏನು ಮಾಡಲಿ, ಚಪಾತಿ ಚಪಾತಿ ರೊಟ್ಟಿ ಮತ್ತಂದ್ರೆ ಬೆಂಡಿಕಾಯಿ ಪಲ್ಯ ಮಾಡ್ಬೇಕಂದಿದ. ಅವರು ಮಾಡು ಅಂತಂದ್ಬಾಕ್ ಏನು ಹೇಳಪ್ಲೇನೇ ಇಲ್ಲ ರೀ. ಸೊ ಇದು ಗೋಬಿ ಎಲ್ಲ ಕೊಯ್ಕೊಂಡು ತೊಳ್ಕೊಂಡು ಇಟ್ಕೊಂಡು ಈಗ ಫ್ರಿಜ್ನಾಗ ಇಟ್ಬಿಡ್ತೀನಿ. ಮುಂಜಾನೆ ಮಾಡಾಕ್ಬೇಕು ಚಪಾತಿ ಹಿಟ್ಟು ಗಿಟ್ಟೆಲ್ಲ ನಾದ್ ಕೇಸಿಂದ ಇಟ್ಬಿಡ್ತೀನಿ. ಅಂದ್ರೆ ಮುಂಜಾನೆ ಪಲ್ಯ ಆಗತನ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಈಗ ಪಲ್ಯ ರೆಡಿ ಆಗ್ಯದ ಅನ್ಕತನ ರೈಸ್ ಹಾಕತನ ಹೋಗಿ ಕುಂದತ್ತೆ. ಏನೋ ಪುದೀನ ಕೊತ್ತಂಬರಿ ಎಲ್ಲ ಸೋಸ್ಕೋಬೇಕು, ಏನಾಗ ತಂದಾರಲ್ಲ ಅವೆಲ್ಲ ಸೋಸ್ಕೋತೀನಿ ರೀ ಈಗ ಎಲ್ಲ ಬಡ ಬಡ.
ಯಾಕೋ ಯಾಕ್ರೋ ನೋಡ್ರಿ, ಇದಿಷ್ಟು ಪುದೀನ, ಕೊತ್ತಂಬರಿ ಮತ್ತಿಷ್ಟು ಮೆಣ್ಸಿನ್ಕಾಯಿ, ನಿಂಬಿಕಾಯಿ ತೊಗೊಂಬಂದ ಸಂತೋಷ್ ಅವರು. ಇವೆಲ್ಲ ಸೋಸಿ ಮಾಡಿ ಇಟ್ಟು ಬಿಡ್ತೀನಿ ರೀ ಫ್ರಿಜ್ನಾಗ ಇವಕ್ಕೆ. ನಮ್ಮ ಅಣ್ಣ ನೋಡ್ರಿ ಈಗ ಮಾನ್ಕಾಯಿ ಹೆಂಗೆ ತಿಲ್ಲತ್ತಾನ. ಅವ ಕವ ಇಬ್ರು ಜಗಳ ಮಾಡ್ಲಕತ್ತಾರ, ಇವ ಮಾನ್ಕಾಯಿ ತಿಲ್ಲತ್ತ. ಈಗ ನಮ್ದು ಅಡುಗೆ ಎಲ್ಲ ರೆಡಿ ಆಗ್ಯದ, ಎಲ್ಲರೂ ಊಟಕ್ಕೂ ರೆಡಿ ಆಗ್ಯಾರ ನೋಡ್ರಿ. ಈಗ ಎಲ್ಲ ಸಾಬರಿಗೆ ಇಲ್ಲಿ ಊಟಕ್ಕೆ ಕೂತಾರ ನೋಡ್ರಿ. ಯಾಕ್ರೋ ಏನಲ್ಲತ್ತದ, ಮಾರಿ ಎಲ್ಲ ಮುಚ್ಕೊಂಡು ಮುಚ್ಕೊಂಡು ಕುಂತಾರ್ಲಕತ್ತೀರಲ್ಲ. ಸೊ ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ನಾ ಏನೇನು ಮಾಡೀನಿ ಅಂದ್ರೆ ಬಿಸಿ ಬಿಸಿ ರೈಸ್ ಮಾಡ್ಕೊಂಡಿನಿ, ಮತ್ತಂದ್ರೆ ಬೋಟಿ ಫ್ರೈ, ಪೇಟಿ ಅಂತೀವಲ್ರಿ, ಸೊ ನಮ್ಮ ಲಂಬಾಣಿದಾಗ ಇದಕ್ಕೆ ನಾವು ಓಜ್ರಿನೂ ಅಂತೀವಿ. ಸೊ ಅದು ಮಾಡೀನಿ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಮತ್ತಂದ್ರೆ ನಿಂಬಿಕಾಯಿ ಇಟ್ಕೊಂಡ್ಬಿಟ್ಟಿವಿ, ಮತ್ತಂದ್ರೆ ಉಸುಳಿ ಪಲ್ಯ, ಮತ್ತಂದ್ರೆ ಸಾರ, ಮತ್ತಂದ್ರೆ ರೊಟ್ಟಿ. ಯಾಕಂದ್ರೆ ಚಿಕ್ಕು ಮಿಕ್ಕು ಇದು ಉಂಡ್ರೆ ಓಕೆ, ಇಲ್ಲಾಂದ್ರೆ ಸೇಫ್ ಝೋನ್ನಾಗ ಎರಡೂ ಗರಂ ಮಾಡ್ಕೊಂಡ್ಬಿಟ್ಟಿನಿ. ನೋಡಮ್ರಿ ಇವ್ರು ಏನೇನು ಮಾಡ್ತಾರೋ ಏನೇನು ಬಿಡ್ತಾರೋ. ಇದು ನಮ್ಮದು ಇದು ಇದು ತಿಂದು ಊಟ ಅದ ನೋಡ್ರಿ.
ಬೇರೆ ಊಟ ಮಾಡೋ ಮಟನ್ ಇವತ್ತು ಮನೆ.
ಈ ಕರಿತಾನೆ ಈಗ ಊಟಕ್ಕೆ ಎಲ್ಲರಿಗೆ ಬರ್ರಿ ಊಟ ಮಾಡಮ್. ಎಲ್ಲರದು ಊಟ ನಡೆದ ನೋಡಿ, ಎಲ್ಲರೂ ಪ್ಲೇಟ್ ಹಚ್ಕೊಂಡಿವಿ, ಎಲ್ಲರೂ ಊಟ ಮಾಡಕತ್ತೀವಿ, ಬರ್ರಿ ಊಟ ಮಾಡಮಂತ. ನೋಡ್ರಿ ನಮ್ದು ಊಟದ ಎಲ್ಲ ಇತ್ತು ಶಿಸ್ತನತ್ತ, ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಶಿಸ್ತನತ್ತ ಈಗ ಮನ್ಕೊಲತ್ತೀನಿ ನೋಡ್. ನಾ ಇಲ್ಲಿ ಮಂಚದ ಮ್ಯಾಗ ಮಕ್ಕೊಲತ್ತೀನಿ ರೀ. ಇಲ್ಲಿ ಒಬ್ಬಾಕಿ ಅವ್ರು ನಾಲ್ಕು ಮಂದಿ ಸಾಬರು ಇಲ್ಲಿ ತಳಗ್ ಮಲ್ಕೊಲಕತ್ತಾರ ನೋಡ್ರಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಳಮ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.